ನೆಲಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಎನ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಎಲ್ಲ ಜಾತ್ಯತೀತವಾಗಿ ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಏನು ಧರ್ಮಸ್ಥಳದ ಅಪಪ್ರಚಾರ ಬಗ್ಗೆ ಇವತ್ತು ನಾವೆಲ್ಲ ನಮ್ಮ ನೆಲಮಂಗಲ ವಿಧಾನಸಭೆಯಿಂದ ನಾವು ಎಲ್ಲರೂ ಧರ್ಮಸ್ಥಳ ನಾವು ಸಹ ಇದ್ದೀವಿ ನಿಮ್ ಜೊತೆ ಅಂತ ಕೈಗೆ ಜೋಡಿಸ್ತೀವಿ ಅಂತ ಹೇಳಿ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಈಗ ನೆಲಮಂಗಲ ವ್ಯಾಪ್ತಿಯಿಂದ ನಾವು ಇವತ್ತು ಹೊರಡ್ತಾ ಇದ್ದೀವಿ.
ಸುಮಾರು ಎಷ್ಟು ಜನ ಬರ್ತಾರೆ?
ಸುಮಾರು ನಾನೂರಕ್ಕೂ ಹೆಚ್ಚು ಕಾರುಗಳನ್ನು ಬಂದಿದ್ದಾವೆ. ಈಗಾಗಲೇ ಎಲ್ಲಾ ನೆಲಮಂಗಲ ಅಂಬೇಡ್ಕರ್ ಭವನದಲ್ಲಿ ಫೀಲ್ಡ್ ಅಲ್ಲಿ ಬಂದಿದ್ದಾರೆ. ನಾನೂರಕ್ಕಿಂತ ಹೆಚ್ಚಾಗಿ ಕಾರುಗಳನ್ನು ಬರ್ತಾ ಇದ್ದಾವೆ. ಸುಮಾರು ಎರಡ್ ಸಾವಿರ ಜನ ಇಲ್ಲಿಂದ ನೆಲಮಂಗಲ ಕ್ಷೇತ್ರದಿಂದ ಹೋಗ್ತಾ ಇರೋದು. ನಾವು ಹೆಗ್ಡೇರ್ ಪರವಾಗಿರ್ತೀವಿ ಮತ್ತೆ ಧರ್ಮಸ್ಥಳದ ಜೊತೆ ನಾವು ಇರ್ತೀವಿ ಅಂತ ಹೇಳಕ್ಕೆ ನಾನು ಭಾವಿಸ್ತೀನಿ. ನನ್ನ ಹೆಸರು ಕೆಂಪರಾಜು ಅಂತ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ವಾಜರಹಳ್ಳಿ.
ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಕೇಸರಿ ಶಾಲು ಹಾಕೊಂಡು ಹೊರಡ್ತಾ ಇರೋದು ಹೇಗೆ ಸರ್, ಏನು ಸರ್?
ಇದು ಕೆ ಸಿ ಎಲ್ ಒಂದು ಬಿಜೆಪಿ ಅವ್ರದಲ್ಲ, ನಮ್ಮ ಹಿಂದೂ ಧರ್ಮದ ಆ, ಶಾಲು. ಹಂಗಾಗಿ ನಾವು ಇವತ್ತು ಎಲ್ಲರೂ ಸಹ ನಮ್ಮ ಶಾಸಕರು ಏನು ಒಂದು ಡೈರೆಕ್ಷನ್ ಕೊಟ್ಟಿದ್ರು, ಅದ್ರ ಮುಖಾಂತರ ನಾವು ಇವತ್ತು ಎಲ್ಲರೂ ನಾವು ಕೇಸರಿ ಶಾಲು ಹಾಕೊಂಡು ನಾವು ಚಾಲನೆ ಹೋಗ್ತಾ ಇದ್ದೀವಿ. ನಾವು ಆ ಭಗವಂತನ ಹೆಚ್ಚಿನ ರೀತಿಯಲ್ಲಿ ನಮ್ಮ ಶಾಸಕರು ಶಕ್ತಿ ಕೊಡ್ಲಿ. ಇವತ್ತು ಏನು ನಾಲ್ಕು ನಾನೂರು ಕಾರ್ಯಗಳ ಮುಖಾಂತರ ನಾವು ಚಾಲನೆ ಹೋಗ್ತಾ ಇದ್ದೀವಿ.
ಸರ್, ಎಸ್ ಐ ಟಿ ತನಿಖೆ ನಡೀತಿರೋ ವೇಳೆನಲ್ಲಿ ನೀವೆಲ್ಲ ಎಸ್ ಐ ಟಿ ತನಿಖೆ ದಿಕ್ಕು ತಪ್ಪಿಸೋದಕ್ಕ ಅಥವಾ ಯಾವ ರೀತಿ ಸರ್?
ಇಲ್ಲ, ಎಸ್ ಐ ಟಿ ತನಿಖೆ ಮಾಡ್ಲಿ. ಏನು ಇವತ್ತು ಸೌಜನ್ಯ ಕೇಸಲ್ಲಿ ಯಾರು ಅವ್ರಿಗೆ ಶಿಕ್ಷೆ ಕೊಡಿ ಅನ್ನೋಕೆ ನಾನು ಹೇಳಕ್ ಇಷ್ಟಪಡ್ತೀನಿ. ಏನು ಎಸ್ ಐ ಟಿ ತನಿಖೆ ಮಾಡ್ತಾವ್ರೆ, ಅದು ಬೇಕಾದ್ರೆ ಮುಂದುವರಿಲಿ. ಅದು ಯಾರು ಆ ಸೌಜನ್ಯ ಕೇಸಲ್ಲಿ ಭಾಗವಹಿಸಿದರೆ ಅದು ಕಠಿಣವಾಗಿ ಶಿಕ್ಷೆ ಆಗ್ಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಬಿಜೆಪಿ ಅವರು ಅಂದ್ಬಿಟ್ಟು ಕಾಂಗ್ರೆಸ್ನವರು ಸ್ಟಾರ್ಟ್ ಮಾಡಿದ್ರು.
ಇಲ್ಲ ಇಲ್ಲ, ಖಂಡಿತವಾಗ ಬಿಜೆಪಿ ಅಂತೇನಿಲ್ಲ, ಎಲ್ಲಾ ಜಾತ್ಯತೀತವಾಗಿ ನಾವು ಇವಾಗ ಧರ್ಮ ಅನ್ನೋದು ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಹೋಗ್ತಾ ಇದ್ದೀವಿ. ಇವತ್ತು ಸುಮಾರು ಎರಡ್ ಸಾವಿರ ಜನ ನಾವು ಇಲ್ಲಿ ನೆಲಮಂಗಲದಿಂದ ಹಮ್ಮಿಕೊಂಡಿದ್ದೀವಿ.
Thank you.